ಮಾನಗೇರಿ ರಂಡಿ ಅತಿ ಯಾವ ಮಾತಿನ ಮ್ಯಾಗ ಅಂದಿ ನನಗೆ?
ನೋಡು.
ಏನು ಮೌಲಾಲಿ ಶರಣ ಮಾನಗಿರಿ ರಂಡಿ ಅನ್ನಂದ ನೀನು?
ಇಲ್ಲ.
ಹಾ.
ಇಲ್ಲ.
ಮಾವು ಏನು ಎದಕ್ಕಂದೀಗ ಮಾಡಿದ ಹೆಣ್ಮಗಳಿಗೆ ಮಾನಗಿರಿ ರಂಡಿ ಅತಿ ಯಾವಕ್ಕಿಗಿರಿ ಅಂದಿರೇನು?
ಹಾ, ಇಲ್ಲ.
ಮಾತು ಹೋಗೈತಿಲ್ಲ ಅವ್ರ ಕೈಲಿ. ಮಗನ ಕರ್ಸ್ರಿ, ಕಾಲು ಹಿಡಿಲಕತ್ತರಿ ಅಂದ್ರ ಹಾಡ್ತ ನಾನು.
ಹೌದು. ಹೌದು ಹೌದಲ್ಲ.
ಮುಗ್ದೈತಿ.
ಯಾಕೋ ಗುರುಸಾಲ ಮಗನ ತೆಲಿಗಿರಿ ಕೆಟ್ಟತನ ಜಗ ಎಲ್ಲ ಹಿಂಗ ಹದಗಡ್ಸಿಟ್ಟಿವ್ ಕಾಗಿ ಮೋತಿ ಅವನ.
ಹಾ ಬಾ. ಸರಿ.
ಮಾನ್ಯ ಹಾಡಾಗ ನೀ ಏನಂದಿ?
ಯಾರಿ ಮಾನ್ಯ ತೆಗಿದ್ದಿಲ್ಲ ಈಗಿಂದ ಹೇಳ, ಈಗಿಂದ ಅಷ್ಟ.
ಈ ಗಪ್ಪ ಪೀಚೆ ಸರ್ಕೋ ಏ ಮದ್ರಿ ಬಾಡ್ಕೋ ಅಂದಿ.
ಹಾ.
ಮತ್ತ ಆವಾಗ ನೀ ಯಾರಿಗಂದಿ?
ಯಾರಿಗಂದಿವು?
ಬಾಡ್ಕೋತ ಯಾರಿಗಂದಿ?
ಅದು ಎಲ್ಲಾರಿಗೆ ಅನ್ನತ್ತೀವಿ ನಾವು.
ಮತ್ ನೀ ಹೇಳ.
ಅವ್ ಬೇರೆ ಎಲ್ಲ ಅಂತಾನಿಲ್ಲ ಅವ ಸಭಾ ಎಲ್ಲ ಕೇಳತ್ತಿಲ್ಲ. ಯಾಕ ಮತ್ತ ನೀವು ಮನ್ಯಾಗಿರ್ರಿ ಅಲ್ಲೋ ಅದು ಮನ್ಯಾಗ.
ಏ ಮತ್ತೆ ನಿನಗೂ ಅನ್ಸೋಳ್ದಾಗ್ಲಿಕ್ಕ ನೀರು ಯಾಕೆ ಬಂದದ್ಯೋ ಇಲ್ಲಿ?
ಇಲ್ಲ ಇಲ್ಲ ಹಂಗಲ್ಲ.
ಹಾ. ನಿನ್ನೆ ತಗದ್ ನಿಂತ ಹೋತೈತಿ.
ಏ ಏ ತಂಗಿ ತಡೆದ್ರೆ ತಡಿ.
ಆಯ್ತಾವ ಅಂದಾನದೈತ. ಆ ಮುದ್ದವನ ಅಂದಾರ ನೋಡವ್. ಶಕ್ತಿ ಹೊಕ್ಕಾಳೋ ಸಂಧಿ ಆಯಿ ತುಂಬ್ಯಾಳೋ ಸಂಧಿ ಸಂಧಿ.
ಶಕ್ತಿ ಬ್ಯಾಳೋ ಸಂದೆ ಸಂದೆ ಬ್ಯಾಳೋ ಸಂದೆ ಸಂದೆ ಆ
ಏ ಎಂಟ ಪಾಲಿನ್ಯಾಗ ಒಂಟ ಪಾಲಿ ನಾವ,
ಒಂಟ ಪಾಲ ಹ್ಯಾಂಗ ಹೆಚ್ಚಲಾದಿ ಹ್ಯಾಂಗ ಹೆಚ್ಚಲಾದಿ ಹ್ಯಾಂಗ ಹೆಚ್ಚಾದಿ ಆಗೆ ಆಗ ಆಗೆ ಆಗ
ನನ್ನ ಮುಂದ ಹೆಂಗೋ ಹೆಚ್ಚ ಮದರಿ ಹುಡುಗ ಹೆಂಗೋ. ಏ ಎಂಟ ಪಾಲಿನ್ಯಾಗ ಒಂಟ ಪಾಲಿ ನಾವ,
ಪಾಲರಾಮ ಹ್ಯಾಂಗ ಹೆಚ್ಚಲಾದಿ ಹ್ಯಾಂಗ ಹೆಚ್ಚಲಾದಿ ಆಗೆ ಆಗ ಆಗೆ ಆಗ ಆಗೆ
ನನ್ನ ಮುಂದ ಹೆಂಗೋ. ತಂಗಡಿ ಬಾಬು ತಗದ ಹೇಳ ನಂದಿ ಬಾಳಿಗೇರಿ ಹೋದಿತ್ತು, ಬಾಳಿಗೇರಿ ಹೋದಿತ್ತು ಏ ಸೋದಿ.
ತಂದೆ ಹೋಗಿ ತಯಿ ಸೋದೆ ಹೋಗಿ ತಯಿ ಸೋದೆ ಆ
ಏ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರಗ ಹಾಕ್ಯಾರ, ಗಂಡ ಹಾಡೋನ್ ಹೊರಗ ಹಾಕ್ಯಾರ, ನಾಲ್ಕು ಮಂದಿನ ಹೊರಗ ಹಾಕ್ಯಾರ.
ಹೊರಗ ಹಾಗ್ಯಾರ ಗೋದೆ ಹೊರಗ ಹಾಗ್ಯಾರ ಗೋದೆ ಹೊರಗ ಹಾಗ್ಯಾರ ಗೋದೆ ಆಗೆ ಆಗ ಆಗೆ ಆಗ ಆಗೆ
ಏ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ.
ಹೊರಗ ಹಾಗ್ಯಾರ ಗೋದೆ ಮಾದ್ರಿ ಅವ್ರಿಗೆ ಹೊರಗ ಹಾಗ್ಯಾರ ಗೋದೆ ಆಗೆ ಆಗ ಹಾಗೆ ಆಗ ಆಗೆ
ಈಗೇನು ಹೇಳತ್ತೀರಿಪ್ಪ?
ತಡಿತಿ. ಆ ಪಿಟೇಲ್ದ ಒಂದು ಭಾಳ ತಿಂಡಿ ಐತಿ. ಯಾಕಪ್ಪ ಅಂದ್ರ ಅವಂಗ ನಾವು ಏನೂ ಅಂದೇ ಇಲ್ಲ ಪಾಪ.
ಹಾ. ಹೌದಲ್ಲ, ಅವಂಗೇನು ಅಂದಿಲ್ಲ.
ಯಾಕಪ್ಪ ಅಂದ್ರ ಅವ ಬಸವನ ಹಿಂದೆ ನಿನ್ನೆ ಒಬ್ಬ ಇದ್ದಲ್ಲ ಮನಿ ಅವ್ರ ಮನ್ಯಾಗ ಅವ್ರಾಗ ತಿರ್ಕೊಂಡು ಹೋಗ್ಯಾಳ.
ಹಾ ಹಾ ಹಾ. ಆಯ್ತು, ತಿರ್ಕೊಂಡಳ ಹೋಗ್ಯಾಳ, ಮುಗ್ದೈತಿ.
ಅವನು ಹೋಗೈತಿ.
ಹಾ.
ಇವ ಬಸು ಏನಂತಾನ, ಏ ಆ ವಿಷಯ ನಾನು ಹೊಳೆದಿಲ್ರಿ, ಇವತ್ತು ಹೊಳೆದೈತ ನೀವು.
ಹಾ ಹಾ. ಯಾಕೆ?
ಅವನ್ ಜವಡಿ ಮನುಷ್ಯ ಹೋಗೈತ್ಲ.
ಇಲ್ರಿ, ರೊಕ್ಕ ಮರ್ತನ್ರಿ, ನನಗೇನು ಕುಡ್ಬ್ಯಾಡ್ರಿ ನೀವು ತತಿ ಏನು ಹೋಗಾಗ ಅವ್ಯಾಂಗ ಮರಿ ಅವ್ಯಾಂಗ ನೆನಪಿರ್ತಾವ?
ಯಾಕೋ ಬಸು
ರೊಕ್ಕ ತೊಳೆದ ನೆನಪಿರ್ತೈತಿ, ವಿಷಯ ಯಾಕೆ ನೆನಪಿರಂಗಿಲ್ಲ?
ಯಾಕೆ ಇರಂಗಿಲ್ಲ ನಿನಗೆ?
ಹಾ.
ನೀ ದೊಡ್ಡವಲ್ಲ.
ಮಾ ಅದೊಂದ ಇದು ದೊಡ್ಡದ ನಾ ತೆಗೆದು ಒಗದಾಗ ಬಂದು ದೊಡ್ಡದಾಗೈತಿ ಇದು ಹೊರಗ.
ಹಾ ಹಾ ಹೌದು ಹೌದಲ್ಲ.
ಇದೆಲ್ಲಿದು ಬರ್ತಿತ್ತು ತಂಗಳ ತುಕ್ಕುಡಿ?
ಏ ಎಲ್ಲಿಗೆ ಬರ್ತಿದ್ದಿದ?
ಅಲ್ಲ, ನಿನ್ನ ಕೀಡಿ ಅಂತವನ ಸಣ್ಣ ಹುಡುಗರು ಮುಕ್ಕಳೇನ ಜಂತಾಗೇನು ಎಟ್ಟು ಮಾತಾಡ್ಲತ್ತೇನು?
<laughs>
ಅವ ಎಲ್ಲಿ ಹೋಗ್ಯಾನ ನೋಡವ್ ಗಿಡ್ಡ್ಯಾ ಮೊದಲು ಅವ್ನು ತಗೋರಿ ಕಡೆ.
ಅವ ಹೋದವ.
ಹಾ ಹಾ ಹಾ
ಅವ ಗುರುಪುತ್ರ ಇದ್ರೆ ಇಲ್ಲಿ ಕುಡಿರ್ತಿದ್ದ ಅವನು.
ಅವ ನಿನಗೊಂದು ಹೇಳೇನ, ಇವ್ರ ದಗದ್ ಹೆಂಗ ನಮ್ಮ ಯಮನಾಪಂದ ಮಂದಿ ಹೊಲದಾಗ ಡೆಬ್ಬಿ ಬಾರಿಸಿ ಗುಬ್ಬಿ ಹಾರಿಸ್ಲತ್ತೆ ನೀವ.
ಕೇಳ್ಕೋತಿ ಇಲ್ಲಿ. ಹೆಂಗ ಹೆಂಗ? ಹೌದಲ್ಲ,
ಇವನ ಹೊಲದಾಗ ಡೆಬ್ಬಿ ಒಬ್ರು ಬ್ಯಾರೆ ಬಾರಿಸ್ಲತ್ತಾರ ಅವರು ಇಲ್ಲಿ ಇವಂಗ.
ನೀ ಅನ್ನದ
ಹಾ, ಯಾಕಂದ್ರ ಮೊದಲ ನಿನ್ನ ಹೊಲ ನೀ ನೋಡುವ, ಮಂದಿ ಹೊಲದಾಗ ಹಿಂದಾಗಡೆ ಮಾಡಕ್ಕೆ ಓ ನನ್ನ ತಂಗ್ಳ ತುಕುಡಿಯೇ ಪರದೇಸಿ ಮ್ಯಾಲ ಪರದೇಸಿ ಎಲ್ಲಿದ ಬಂದ ಗಂಟು ಬಿದ್ದಿವೋ ನನ್ನ ಬಿಕ್ಕನಾಸಿ.
ಹೆಂಗ ನೋಡ್ಕೋರು. ಕರಿಗಿ ಕಣಗಿಲ್ಲ. ಹೌದು ಹೌದ.
ಮಂದ ಮ್ಯಾಲ ಚಪ್ಕ ಏನಂತಾರಲ್ಲ, ಚಾದ ಕಪ್ಪ ಬಸಿ ಮಾಡಾಗಿಲ್ಲ ಹೇಸಿ.
ಏನತ್ತಾರಿ? ಹಾ ಹಾ, ಕಪ್ಪ ಬಸಿಚ. ಹಾ, ಬಂದ್ರ ನೋಡ ಮಂಗಳೂರದವ್ರು. ಹ್ಞೂ, ಸಿದ್ದಣ್ಣ ಬಂದ ಇವನು.
ಏ ಬೇಕ ಎಲ್ಲ ಭಾಳ ದೂರಿಂದ ಬಂದೈತ್ರಿ ಮಂದಿ.
ಏ ಭಾಳ ದೂರ.
ಒಂದು ಸಿಂಗಡಗಾವ, ಮತ್ತು ಮೇಲಾಗಿ ನಮ್ಮ ಔರಾದವ್ರಂತೂ ಮೊದಲದಾರ, ಐರೋಡ್ಗೆ ಅವ್ರು, ಹೊಟ್ಟಿಗೆ ಅವ್ರು, ಹಚ್ಚೆಗಾಯ್ದವ್ರು, ಭಾಳ ದೂರಿ ದೂರಿಂದ ಬಂದೈತಿ ಮಂದಿ.
ಹೌದು ಹೌದು, ಅದಾರ. ಹೌದು, ಒಟ್ಟಿಗೆ ಅವ್ರು, ಆಚೆಗದವ್ರು, ಮಂದ್ರೂಪದವ್ರು.
ತೇರಾ ಮೈಲದವ್ರು, ಏನ ತ್ವಾಡೆ ಮೈಲ, ಅಕ್ರ ಮೈಲ, ತೇರಾ ಮೈಲ, ಬಾರ ಮೈಲ, ನನ್ನ ಮೈಲ, ನಿನ್ನ ಮೈಲ, ಎಲ್ಲ ಮೈಲ್ ಇಲ್ಲೇ ಕೂಡಿ ಹರಿತಿ ಅಂದ್ರಿ.
ಹೌದು ಹೌದು. ಏ ಭಾಳ. ಹಾ, ಏ ಎಲ್ಲ ಇಲ್ಲೇ ಕೂಡ್ಬೇಕಾಗೈತಿ.
ಅದಕ್ಕೆ ಈಗೇನು ಹೇಳತ್ತೀರಿ, ಜೀವ ಅಂದ್ರೆ ಗಂಡ ಐತಿ, ಶರೀರ ಅಂದ್ರೆ ಹೆಣ್ಣೈತಿ.
ಹಾ, ಏನ್ ಹೇಳ್ತಾನೆ ಇವ? ಹಾ, ಹೌದು ಹೌದಲ್ಲ, ಎಲ್ಲರೂ ಕೇಳ್ಯಾರ.
ಇದನ್ನ ಎಲ್ಲರೂ ಕೇಳಿರಿ ದೈವದಾಗ. ಜೀವಾತ್ಮ ಅಂದ್ರೆ ಗಂಡ, ಶರೀರ ಅಂದ್ರೆ ಹೆಣ್ಣ.
ಹೌದು. ಹೆಣ್ಣ ಏನ್ ಬರ್ತೈತಿ ಅವ?
ನನಗೆ ಸಂಶಯ ಬರ್ತದ್ರಿಪ್ಪ, ಜೀವ ಅಂದ್ರೆ ಗಂಡ ಐತಿ, ಶರೀರ ಅಂದ್ರೆ ಹೆಣ್ಣೈತಿ.
ಹೌದು ಹೌದಲ್ಲ,
ಬಸವಣ್ಣ ನನ್ನಲ್ಲಿರೋ ಜೀವಾತ್ಮನು ಗಂಡ, ನಿನ್ನಲ್ಲಿರೋ ಜೀವಾತ್ಮನು ಗಂಡ.
ಹೌದು, ಅದು ಗಂಡಲ್ಲ.
ನಿನ್ನ ಮಾತಿನಂತೆನ ಆಗ್ಲತ್ತೇವ್ ಲೆಕ್ಕ.
ಹೌದು
ಜೀವ ಅಂದ್ರೆ ಗಂಡ ಐತಿ ಅಂತ ಹೇಳ್ತಿ, ನನ್ನಲ್ಲಿರೋದು ಜೀವಾತ್ಮ ಗಂಡ, ನಿನ್ನ ಒಳಗಿರೋ ಜೀವಾತ್ಮನು ಗಂಡ, ಎರಡು ಗಂಡ ಅದು.
ಹೌದು, ಹೇಳ್ತಲ್ಲ, ಗಂಡ ಐತಿ, ಅದು ಗಂಡ ಐತಿ. ಹಾ,
ಎರಡಕ್ಕೂ ಕೂಡಿಸಿರ ಮಕ್ಕಳ ಹೆಂಗ ಮಾಡೋದು ಯಪ್ಪ, ಇದು ಹೊತ್ತು ಮುಳುಗು ಕೂಡದು.
ಹೆಂಗ್ ಮಾಡು ದೈವನ ವಿಚಾರ ಮಾಡ್ತಾರಲ್ಲ.
ಹಾ, ಏನ ಚಟ ಐತಿವ ಗಣಸರು ಗಣಸರು ಕೂಡಿ ಹ್ಞೂ ಹ್ಞೂ ಮಾಡೋದು.
ಹೌದು. ಹ್ಞೂ, ಮಾಡ್ಲಿ ಹಂಗ. ಎಲ್ಲಾರು ಪಿಂಡರು ತೆಗೆದು ಕೊಟ್ಟಾರ?
ಇವ್ರ
ಇಲ್ಲ.
ಪಿಂಡ ಒತ್ತಾಟ ಇರ್ಲಿ, ಮೊದಲು ಇವನು ಗಂಟು ಸುದ್ದಿಲ್ಲ, ಪಿಂಡ ಏನು ಮಾಡ್ತಾನ ಇವ?
ಹಾ, ಹೌದು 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 ಹೌದು
ತಮ್ಮ ಮಾತಾಡ್ಬೇಕಾದ್ರು ನೆಟ್ಟಗ ಮಾತಾಡ.
ಹೌದಾ?
ಆ ಹಂಗಿದ್ದಾಗ ಲಿಂಗ, ಹಂಗನ್ನುವಂಥದ್ದಿತ್ತಂದ್ರ ಲಿಂಗ.
ಹಾ, ಹೌದ ಹೌದು.
ಈಗ ಲಿಂಗದ ಪೂಜೆ ಮಾಡ್ಬೇಕಾದ್ರೂ ಶರೀರ ಅನ್ನುವಂಥ ಅಂಗ ಇರ್ಬೇಕು.
ಏನ್ ಮಾಡ್ಬೇಕ್ರಿ? ಬೇಕಲ್ಲ ಕೈಯ.
ಹಂಗಿದ್ದಾಗ ಅದ್ರೊಳಗೆ ಲಿಂಗ, ಆಮ್ಯಾಲ ಪೂಜೆ.
ಹೌದ, ಪೂಜೆ
ಅಂಗ ಇರ್ಲಿಕ್ಕಂದ್ರ ಲಿಂಗ ಎಲ್ಲಿ ಇಡ್ತಿದ್ಯೋ ಮದರಿ ಮಂಗ,
ಎಲ್ಲಿ ಇರ್ತಿದ್ವಿ ಹೋತಮ್ಮ?
ಎಲ್ಲಿ ಇಡ್ತಿದ್ದಿ ಲಿಂಗ?
ಜಲಾರಿ ಬೇಕ.
ನಾನು ಒಂದಮ್ಮ ಅವ್ ನೋಡ್ರಿ, ಅವ ಯಮನೂರಿ.
ಏನಂತಾನು? ಹಾ, ಕೋಳಿ ಕಾಲ್ನೆ ಅಂತವ.
ಅವೇನು ಹೇಳತ್ತೇನ ಗೊತ್ತೇನ?
ಏನ್ ಹೇಳ್ತಾನವ?
ಏ ನಿನ್ನ ಜಲಾರಿ ಬೇಕಾಗಿಲ್ಲ, ಬರ್ಕೊಂಡು ಹೋಗತ್ತ.
ಏ ಎಬಡಿ ಎಂತಿದ್ರು ಅವ್ರು ಬಿಟ್ಟಿಲ್ಲ.
ಏ ತಮ್ಮ, ಆ ಜಲಾರಿ ಐತಾರಂಟ್ಲೆ ಜಲಾರಿಯಾಗಿಂದು ನೀನು ಬಂದದಿ.
ಬಂದಾನ.
ಜಲಾರಿ ಇರ್ಲಿಕ್ಕಂದ್ರೆ ಏನ ಮುಗುಲಂದ್ ಬೀಳ್ತಿದ್ದೇನ ಕಪ್ಪಿಗತ್ಲೆ ರಪ್ಪಕ ತೆಳಗ.
ಎಲ್ಲಿದ್ ಬೀಳ್ತಿದ್ವು? ಯಮನ.
ಯಮನ ಇವ್ ಯಮನ ಅಪ್ಪ.
ಯಮನ ಅಪ್ಪ, ಅವಂಗೂ ಶಿಕ್ಷೆ ಆಗೈತೆ.
ಹಾ, ನಾ ಒಂದು ಮಾತು ಮಾತಾಡ್ರೆ ಯಮನಪ್ಪ ನೀ ಗಪ್ಪ, ನೀ ಯಮನಪ್ಪ ನನ್ನ ಮಾತು ಕೇಳಿದ್ರ ಗಪ್ಪ.
ನೀ ಸಾತ್ರು. ಹೌದು. ಹಾ, ಗಪ್ಪಲ.
ಏನು ಹಚ್ಚದಿಯೋ ಎಂಟ್ರದಾರ ನೀ ಬಸಪ್ಪ ನಿಂಬಲ್ಲಿ ಏನು ಹರಿಲಕ್ಕ ಬಂದದ ಅಟ್ಟ ಹರಿ, ಹೆಚ್ಚಿನ ಕೆಲಸ ಮಾಡಬೇಡ ನನ್ನ ಮುಂದೆ.
ಹಾ, ರೀ. ಹಾ,
ನನ್ನ ಕೈಯಾಗ ದುಡಿದು ಹೋಗ್ಯದಿ ಅವನ ಕೈಯಾಗ. ಈಗ ಇವಂದು ಹೆಂಗ ಈ ಕಡೆ ಅವ್ವನ ಮಜಲದಾಗ ನಿಂದ್ರು ನಮ್ಮ ಅವ್ವ ಭಾಳ ದೊಡ್ಡಕ್ರಿ.
ಹೌದು. ಹೆಂಗ್ಯವ?
ಹಾ, ಹಿಂಗ್ ಮಾಡ.
ಅಪ್ಪನ ಮಜಲ್ದಾಗ ನಿಂದ್ರು ನಮ್ಮ ಅಪ್ಪ ಭಾಳ ದೊಡ್ಡವ್ರಿ.
ಮಣಮುಖ ಹಾವಿ ಇದ್ದಂಗೆ ಕುರ್ಸಾಲ ಮಗ ಇವ್. 6 ತಿಂಗಳು ಹಿಂಗೂ ಮೇಯವ್, 6 ತಿಂಗಳು ಹಿಂಗೂ ಮೇಯವ್.
ಅವ್ನು ಗಿಡದ ಮರಿಗೆ ಕೂತಾನ ಅಲ್ಲಿ ಹೋಗಿ.
ಇವ್ ನೋಡ.
ನಾನು ಎಲ್ಲರ ಕಣ್ಣಿ ಕಣ್ಣಿನಿ ನನಗೆ ಒದಿತಾಳ ಅನ್ನೋದು ಗೊತ್ತೈತಿ ಅವಂಗ.
ತಲೆಯಾಗಿ ಇಡ್ತಾಳ ಅಂತ ಗುರ್ತೈತಿ ಅವಂಗ.
ನಡೀರಿ.
ಸೋಮ ಅಟ್ಟ.
ಅದಕ್ಕೆ ಜೀವಾತ್ಮದ ಬದ್ದಲ್ ಭಾಳ ಶಾನ್ಯಾಗ ಕಾಣ್ತಾನ.
ಏ ಬಾ ಶಾಣೆ ಅದಲ್ಲ.
ಅದಕ್ಕೆ ಕ್ವಾರಳ್ಳಿ ಅವರು ಒಂದು ಪದ ಮಾಡ್ಯಾರ.
ಏನಂತ ಮಾಡ್ಯಾರಿ?
ಮೊದಲ ಪ್ರಾಣ ಯಾವಲ್ಲಿ ಹುಟ್ಟೈತಿ?
ಹೌದಲ್ಲ.
ಈಗ ನೀ ಹುಟ್ಟಬೇಕಾದ್ರೆ ಮದರಿಯಾಗ ಹುಟ್ಟೇದಿ.
ಹಾ ಹಾ ಹೌದು.
ಹಾ. ಹಂಗ ನಿನ್ನ ಜೀವಾತ್ಮ ಹುಟ್ಟಬೇಕಾದ್ರೆ ಅದು ಯಾವ ಊರಾಗ ಹುಟ್ಟೈತಿ ಅನ್ನುವಂಥದ್ದು ಇವಂಗ ಸವಾಲ್ ಹಾಕಬೇಕಾಗೈತಿ.
ಹೌದು ಏ ಹಾಕ್ರಲ್ಲ.
ಏನಂತ ಹೇಳಿ?
ಏನಂತೇವ?
ನಡೀರಿ, ಸಣ್ಣಗೆ ಭಾಳ ಶರೀರ ಜೀವಾತ್ಮಕ ಶಾನೆ ಇದ್ದಂಗೆ ಕಾಣ್ತಾನು.
ಹೌದು ಹೌದಲ್ಲ, ನಡಿ.
ಮೊದಲ ಪ್ರಾಣ ಯಾವಲ್ಲಿಯ ಹುಟ್ಟಿ
ಹೌದವ.
ಏ ಕೇಳತೀನಿ ಇದ್ರ ತಾಳ, ನೀ ಹೇಳಿ ಹೋಗೋ ಜಳ ಜಳ. ಏ ದೇಹಕ್ಕ ಬಂದ ಜೀವ ಗಂಡ ಹೇಳ ಬ್ಯಾಡ ಸುಳ್ಳ ಗಂಡ ಹಾಡ ಹೇಳ ಬ್ಯಾಡ
ಸುಳ್ಳ. ಸುಳ್ಳ ಸುಳ್ಳ.
ಏ ದೇಹಕ್ಕ ಬಂದ ಜೀವ ಗಂಡ ಹೇಳ ಬ್ಯಾಡ ಸುಳ್ಳ ತಮ್ಮ ನೀನು ಹೇಳ ಬ್ಯಾಡ
ಸುಳ್ಳ. ಸುಳ್ಳ ಸುಳ್ಳ.
ಸ್ವಯಂ ಬ್ರಹ್ಮ ಪರವಸ್ತುವ ಪರಮಾತ್ಮ
ಎಲ್ಲಿದ್ದವ?
ಏ ಹೆಂಗ ಆತೋ ನಿರ್ಮಾಣ ನೀ ಹೇಳಿ ಹೋಗೋ ಬಸಣ್ಣ. ಏ 4 ತಿಂಗಳ ಪಿಂಡ ತುಂಬಿತು ಪ್ರಾಣ ಯಾವಾಗೋ ದರ್ಶ. ಏ 4 ತಿಂಗಳ ಪಿಂಡ ತುಂಬಿತು ಪ್ರಾಣ ಯಾವಾಗೋ ದರ್ಶನ. ಯಾವುದ್ರೊಳಗ ಬಂದ ಜೀವ ಸೇರಿ
ಬೇಕಲ್ಲ.
ಏ ತಗದ ನನಗ ತಿಳಸಣ್ಣ, ಈ ದೇಹದೊಳಗ ತೋರ್ಸಣ್ಣ. ಏ ಜೀವ ಇರುವುದು ಯಾವುದರೊಳಗ ಹೇಳಿ ಡಪ್ಪ ಬಾರ್ಸ ಡಣ ಡಣ ಹೇಳಿ ಡಪ್ಪ ಕೊಯ್ಯ ಕೊಯ್ಯ ಹೇಳಿ ಬಾನು ಬಾರ್ಸಣ್ಣ.
ಸಣ್ಣ. ಬಾರಸಣ್ಣ. ಆಗೆ ಆಗ ಆಗೆ ಆಗ.
ಕೇಳ್ತಾರ?
ಏನ್ ಹೇಳ್ತಾರ ತಂಗಿ?
ಮೊದಲ ಪ್ರಾಣ ಯಾವಲ್ಲಿ ಹುಟ್ಟೈತೋ ಕೇಳತೀನಿ ಇದ್ರ ತಳ, ನೀ ಹೇಳಿ ಹೋಗ ಜಳ ಜಳ.
ಹೌದಾ? ತಳ. ಜಳ ಜಳ ಇಲ್ಲಿ.
ದೇಹಕ್ಕ ಬಂದ ಜೀವ ಗಂಡ ಅಂತ ಸುಳ್ಳ ನೀನ ಹೇಳಬ್ಯಾಡ ಅಂತ ಹೇಳತ್ಯಾರ.
ಹೌದು ಹೌದಲ್ಲೇವ?
ಆ ಸ್ವಯಂ ಬ್ರಹ್ಮ ಪರ ವಸ್ತು ಪರಮಾತ್ಮ ಪರರ ವಸ್ತು, ಸ್ವಂತ ಅಲ್ಲ, ಪರವಸ್ತು ಪರಮಾತ್ಮ.
ಹೌದಾ? ಪರರ ವಸ್ತು, ಅಲ್ಲ.
ಹೆಂಗ ಆಯ್ತು ನಿರ್ಮಾಣ ನೀನು ಹೇಳಿ ಹೋಗೋ ಮದರಿ ಬಸಣ್ಣ.
ಮಾಣ ಬಸಣ್ಣ. ಹೌದು ಹೌದು
4 ತಿಂಗಳ ಪಿಂಡ ತುಂಬಿದ ಮ್ಯಾಲ ಪ್ರಾಣ ಬಂದು ಕೂಡೈತಿ ಅಣ್ಣ.
ಹೌದು ಹೌದಲ್ಲವ.
ಯಾವಾಗ?
ನಾಲ್ಕ.
ಮೊದಲ ಪಿಂಡ, ಆಮ್ಯಾಲ ಪ್ರಾಣ.
ಹೌದ, ಪ್ರಾಣ.
ಈಗ ಒಂದು ಉದಾಹರಣೆ ಕೊಡ್ತೇನೆ ನಿನಗ.
ಕೊಡಿಯವ ಹೋಲಿ.
ಈಗ ಒಂದು ಮನಿ ಐತಿ, ಬಾಡಿಗೆ ಇರವ ಏನು ಕೇಳ್ತಾನೋ?
ಐತಿಲ್ಲ. ಏನಂತ?
ಬಂದ್ರ ಪ್ಲೇ ಒಂದು ನಾಲ್ಕು ಒಂದು ಮನಿ ಐತಿ ಅನ್ರಿ, 4 ದಿವಸ ನಾ ಬಾಡಿಗೆ ಇರಾವದನಿ.
ಹೌದು, ಕೇಳ್ತಲ್ಲ.
ಬಂದವ ಮನಿ ಕೇಳ್ತಾನೆ, ಯಾಕ?
ಯಾಕ್ರಿ?
ಬಾಡಿಗೆ ಇರ್ಲಾಕ.
ಇರ್ಲಾಕ ಬೇಕಲ್ಲ ಅವಂಗ.
ಮನಿ ಇತ್ತಂದ್ರ ಅಟ್ಟ ಒಳಗೆ ಬಾಡಿಗೆ ಇರ್ತಿ, ಮನಿನ ಇರ್ಲಿಕ್ಕ ಎದರಾಗಿರ್ತೀವೋ ನನ್ನ ಕಾಲಾಗಿನ ಕರ.
ಹೌದಾ? ಹೌದು ಹೌದಲ್ಲ. ಎಲ್ಲಿ ಇರ್ತೀವೋ? ಕ್ವಾಣಗರ ಕ್ವಾಣಗರ ಇದೆ ಬಿಡು, ಸತ್ತ ನಾವು.
ಕೂತಾನೆ ಹೆಂಗ್ ನೋಡಿ, ಇಂಡಲ್ ಗಜಿ ಅಲ್ದನ್ ಕೈದಿನ ತಂದಂಗ ಆಗೈತಿ ಬಿಡಿಸ್ಕೊಂಡ.
ಹೌದು ಹೌದು ಹೌದು.
ಅದಕ್ಕ ಏನ್ ಹೇಳತ್ಯಾರು?
ಹಾ, ಏನ್ ಹೇಳ್ತಾನೋ?
ಈ ಶರೀರ ಒಳಗ ಮಂದ ನೀ ಕೂಡ್ಕೊಳಕಿತ್ತನ ಮೊದಲ 4 ತಿಂಗಳ ಪಿಂಡ ಆಗಾವೈತಿ.
ಐತಲ್ಲ,
ಪಿಂಡ ಮೂಡಿದ 4ನೇ ತಿಂಗಳಿಗೆ ನೀ ಬಂದು ಕುಡ್ಕೊಂಡಿ, ನಿನಕಿ ಮೊದಲ ಪಿಂಡ ಮೂಡೈತಿ ಅಂದ್ರೆ ಜಗದಾಗ ಹೆಣ್ಣಂದ್ರೆ ಶರೀರ ದೊಡ್ಡದೈತಿ, ಜೀವ ಸಣ್ಣದೈತಿ.
ಹೌದಲ್ಲ? ಹಾ, ಹೌದು ಹೌದಿವ. ಹೌದಾ?
ಅನಾಂಟ್ಲೇನ ಅಟ್ ದೊಡ್ಡ ಜೀವ ಇಟ್ಕೊಂಡು ಕೂತೈತಿ ಅದ ಒಳಗೆ.
ಹೌದು ಹೌದಲ್ಲ.
ಇದಕ್ಕೆ ಹೆಂಗಾಗೈತಿ ಗೊತ್ತೇನ?
ಹೆಂಗ್ರಿ?
ಎಲ್ಲ ನನ್ನಿಂದ ಆಗೈತಿ.
ಹಾ ಹಾ, ನಾಯಿ ಕನಸು ಬಿದ್ದಂಗ ಆಗೈತೆ ಅವಂಗ ಪಿಟಲೆ.
ಏನಾಗೈತಿ ನಿನ್ನಿಂದ? ಪಿಟೀಲ್ದವಂಗ ಅವಂಗೆ ಹೆಂಗಾಗೈತಿ ಗೊತ್ತೇನ?
ಹಾ, ಹೆಂಗ್ರಿ?
ಅವ ಹೆಂಗೆ ಗೊತ್ತೈತಿ ಅಂತಮ್ಮ, ಅವನೊಂದು ಲೆಕ್ಕ ಐತಿ.
ಹೆಂಗ ಹೆಂಗೈತಿ ಲೆಕ್ಕ?
ಒಟ್ಟ ಗಂಡ ಬೇಕ, ಗಂಡ ಬೇಕು, ಗಂಡ ಇದ್ರನ ಎಲ್ಲ ಆಗ್ತತಿ, ಗಂಡ ಇದ್ರ ಮಕ್ಳಾಗ್ತಾವ, ಗಂಡ ಇದ್ರ ಎಲ್ಲ ಆಗ್ತತಿ.
ಹಾ, ಗಂಡ ಬೇಕು. ಹೌದಾ?
ಅದು ಅತಿನಿ ಕರೆ ಮಾಡ್ತೀಯನ್ ಬಾನಿ, ನೀವು ಒಂದ ಪೆಟ್ಟಿಗೆ ಸಾಯ್ತಿ ನಾ ಮಾತಾಡ್ನಿ ಅಂದ್ರ.
ಯಾಕ? ಏ ಬೇಡ, ಅವ ಸತ್ತಿಗಿದ್ದಾನೆ ಎಲ್ರಿ, ಇನ್ನೊಂಟು ಹಾಕುವ ವಾಪತ್ ಬೆಳೀಲಿ.
ಇಲ್ಲ, ನಾ ಮಾತಾಡ್ನಿ ಅಂದ್ರ ಹೊರಗಿಂದು ಇಲ್ಲ, ಮತ್ತೆ ಡೈರೆಕ್ಟ್ ನಿನ್ನ ಎದ್ಯಾಗ ಬಾಣ ಬಿಟ್ಟಂಗನ.
ಹಾ, ಬೇಡ, ಒಳಗಿಂದ ಐತಿ. ಹೌದು ಹೌದಲ್ಲ.
ನನ್ನ ಮ್ಯಾಳದ ನೀ ಸರ್ಕೋಬೇಕಾದ್ರೆ ಏನಂದ ಸರ್ಕೊಂಡದಿ?
ಏನಂತ ಬಿಡು, ಬೇಡ ಅದನ್ನ, ಬೇಡ, ಇರ್ಲಿ ಬಿಡು, ಅದು ತಗೊಂಡೇನು
ಆ ಕರೆ ಅತ್ತಾನೆ ಹಾಕಿವ ಮಾನಗೇರಿ ರಂಡಿ ಅತ್ ಯಾವ ಮಾತಿನ ಮ್ಯಾಗ ಅಂದಿ ನನಗೆ?
ನೋಡು.
ಹೆಚ್ಚಿಂದ ಕೇಳಂಗಿಲ್ಲ. ಯಾಕ್ರಿ ದೈವದವ್ರೆ?
ಹೌದು,
ಏನ ಮೌಲಾಲಿ ಶರಣ ಮಾನಗಿರಿ ರಂಡಿ ಅನ್ನಂದ ನೀನು?
ಇಲ್ಲ ಇಲ್ಲ.
ಹಾ ಮಾವು ಏನ ಎದಕ್ಕಂದೀಗ?
ಹಾ, ಎದಕ್ಕಂದೆ
ಸಾಹೇಬ್ರ ನೀವು ಗಪ್ಕೊಂಡ್ರಿ, ನೀವು ಒಟ್ಟ ಬಾಯಿ ಹಾಕಬೇಡ್ರಿ ಇದ್ರೊಳಗೆ, ನೀವು ಬಾಯಿ ಹಾಕೋದಿಲ್ಲ.
ಸಾಹೇಬ್ರ? ನೀವು ಗಾಬ್ರಿ, ಇಲ್ಲೇನಿಲ್ಲ ನಿಮ್ದು. ನೀವು
ಯಾಕ್ರಿ ದೈವದವ್ರೆ? ಮಾನಗೇಡಿ ರಂಡಿ ಸರಿನಿ ಅಂದಾನೋ ಇಲ್ಲ ಅವ?
ಏ ಅಂದಾನ.
ಅಂದಾನಿಲ್ಲ, ಅಂದಾನ. ಈಗ ಸದ್ಯಕ್ಕ ಚಾನಿಲದಾಗ ಚೆಕ್ ಮಾಡ್ರು. ಹಾ, ಏ ನನಗ ನೀ ಅಂದಿರ್ಲಿಕ್ಕ ಏನತ್ತ ವಾದ ಮಾಡ್ಲಕ್ಕ ಯಾರ ಸಂಗಟ ಬಂದಿ?
ತಡಿ ತಂಗಿ, ಈ ಸಭಾ ಎಲ್ಲ ಅಂದಾನು ಅಥವಾ ಇಲ್ಲ?
ವಾ ಹಾ
ಎರಡ ಮಾತು ಹೇಳ್ರಿ ನೀವು.
ಅಂದಾನ. ಇದಕ್ಕೆ ಏನ್ ಮಾಡತ್ತೀರಿ? ಮಾತು ಹೋಯ್ತಲ್ಲ, ಗಪ್ಪ ಗಪ್ಪ ಸೋಮಕೊಂಡ್ರ ಒಂದ್ ಜನ ಗೆನ್ಸಿದಕ್ಕ ನೀವು ಶಾಸ್ತ್ರ ಬಲ್ಲವ್ರದಿರಿ, ತಿಳಿದವ್ರದಿರಿ, ರಗಡು ಊರಾಗ ಹಾಡ್ಕಿ ಮಾಡಿರಿ.
ಮಾತು ಆಡಿದ್ರು ಹೋಯ್ತು, ಮೂತು ಹೊಡೆದ್ರು ಹೋಯ್ತು. ಹೌದು,
ಹಾಡ್ಕಿ ಮಾಡಿದ ಹೆಣ್ಮಗಳಿಗೆ ಮಾನಗಿಡಿ ರಂಡಿ ಐತಿ ಯಾವಕ್ಕಿಗಿರಿ ಅಂದಿರೇನು?
ಇಲ್ಲ,
ಮಾತು ಹೋಗೈತಿಲ್ಲ ಅವ್ರ ಕೈಲಿ. ಮಗನ ಕರಸ್ರಿ, ಕಾಲು ಹಿಡಿಲಕತ್ತರಿ ಅಂದ್ರ ಹಾಡ್ತ ನಾನು.
ಹೌದು ಹೌದು ಹೌದಲ್ಲ.
ಕರಸ್ರಿ ಅವನಿಲ್ಲ.
ಅವ ಹಂಗ ಅಂದ ನಾನು ಶರಣ, ಮೌಲಾಲಿ ಶರಣ ಅಂದಿಲ್ಲ ಅವ ಹಂಗ.
ಏ ಯಮನಪ್ಪ ಬರ್ತೀವೋ ಅಲ್ಲೇ ಬರ್ಲಿಯೋ?
ಹಾ, ತಪ್ಪಾಗಿತ್ತ ಹಿಡಿ, ಮುಂದೆ ಹಾಟಿಕೆ ಮಾಡ್ತೀವಿ ಇಲ್ಲಿಗೆ ಇಲ್ಲ.
ಬಂದು ಕಾಲು ಹಿಡಿ, ಮುಂದೆ ನಾನು ಹರತಿ ಮಾಡ್ತಾನ. ಮಾನಗೇಡಿ ರಂಡಿ ಮೌಲಾಲಿ ಶರಣ ಅಂದ ನೀನು.
ಈಗ
ಹಾ, ಮೌಲಾಲಿ ಶರಣ ಮಾನಗಿರಿ ರಂಡಿ ಅಂತಂದ ನೀನು.
ತಂಗಿ
ನೀ ಯಾಕಂದೆ? ಭೂಮಿ ತಾಯಿ ಒಳಗಿಂದ ತುಪ್ಪ ಅವ ಹಿಂಡಿ ತೆಗದಾಗ ಮೌಲಾಲಿ ಶರಣ ಮಾನಗಿಡಿ ರಂಡಿ ತಂದಿಲ್ಲ.
ಹೌದು ಅಂದಿಲ್ಲ,
ಅಂತ ಶರಣರ ಬಾಯಿಲಿ ಆ ಬೇಗಳ ಬರಂಗಿಲ್ಲ.
ಬರಂಗಿಲ್ಲ ತಂಗಿ, ಭೇದ ಇಲ್ಲ.
ನೀ ಹಂಗಂದಿ ನನಗ.
ಇಲ್ಲೇ ಕಾಕ ಕೂತಲ್ಲ ಕೇಳ ಅವಂಗ, ಇಸ್ಲಾಂ ಧರ್ಮದವ್ರು ಅದಾರ ಕೇಳ.
ಅಲೋ ಬಸವಣ್ಣ, ಮೌಲಾಲಿ ಶರಣರೇ ಅಂದ ನೀನು.
ಇಲ್ಲ ಇಲ್ಲ,
ಮೌಲಾಲಿ ಶರಣ ಅಂದಿಲ್ಲ, ಅವ ಅಂದಾನ ಹೇಳ್ತಾನ. ಯಾವ ಪುರಾಣದೊಳಗೆ ಬರ್ದೈತಿ?
ಯಾಕೋ ಗುರುಸಲ ಮಗನ ತೆಲಿಗಿರಿ ಕೆಟ್ಟತನ ಜಗ ಎಲ್ಲ ಹಿಂಗ ಹದಗಡ್ಸಿಟ್ಟಿವ ಕಾಗಿ ಮೋತಿ ಅವನ.
ಹಾ ಬಾ ಸರಿ.
ಮಾನ್ಯ ಹಾಡಾಗ ನೀ ಏನಂದಿ?
ಯಾರಿ ಮಾನ್ಯ ತೆಗಿತಿಲ್ಲ ಈಗಿಂದ ಹೇಳ, ಈಗಿಂದ ಅಷ್ಟ.
ಗಬ್ಬು ಪೀಚೆ ಸರ್ಕೋ, ಏ ಮದ್ರಿ ಬಾಡ್ಕೋ ಅಂದಿ.
ಹಾ,
ಮತ್ತು ಆವಾಗ ನೀ ಯಾರಿಗಂದಿ?
ಯಾರಿಗಂದಿವು?
ಬಾಡ್ಕೋತ ಯಾರಿಗಂದಿ?
ಅದು ಎಲ್ಲರಿಗೂ ಅನ್ನತ್ತೀವಿ ನಾವು.
ಮತ್ತು ನೀ ಹೇಳ್ತಲ್ಲ, ಮತ್ತೆ ಯಾವ ಯಾರಿಗಂದ?
ಹೌದು, ಈಗ ಹಿಂದಿಂದ ಹೇಳ.
ನಿನಗಂದನ
ಮಾನಿ ಕೇಳಿದ್ರ ಮಾನಿ ತೆಗಿಬೇಕು.
ನಡೆ.
ನೀ ನಡಿ
ಏ ಮಾನ್ಯ ಕೇಳಿದ್ರ ಮಾನ್ಯ ಕೇಳ್ಬೇಕಲ್ಲ, ಮಾನ್ಯ ಅಂದಿದ್ದೀವಿ ಅವಾಗ ಕೇಳಬೇಕು.
ತಡಿ. ಏ ಬಸು, ನೀ ಏನ್ ಅಂದಿಲ್ಲ, ಪಿಟೇಲ್ದವ ಅಂದಾನಿಲ್ಲ, ನಿನಗ್ಯಾಕೆ ಹೋಟು? ನೀ ನಡಿ.
ಯಾರೇನ
ಅವ್ ಬೇರೆ ಎಲ್ಲ ಅಂದಾನಿಲ್ಲ, ಅವ ಸಭಾ ಎಲ್ಲ ಕೇಳೈತಿಲ್ಲ.
ನೀವು ಹಾಡೋದು ಸುಮ್ಮ ಮನ್ಯಾಗಿರ್ರಿ, ಅನಸ್ಕೊಳ್ಳೋದು ಆಲಿಲ್ಲ ಅಂದ್ರೆ, ಅನಸ್ಕೊಳ್ಳೋದು ಆಲಿಲ್ಲ ಮನ್ಯಾಗಿರ್ರಿ.
ಯಾಕ ಮತ್ತ ನೀವು ಮನ್ಯಾಗಿರಿ ಅಲ್ವೋ? ಅದು ಮನ್ಯಾಗ
ಏ ಮತ್ತೆ ನಿನಗೂ ಅನ್ಸೋದಾಗ್ಲಿಕ್ಕ ನೀರು ಯಾಕೆ ಬಂದದ್ಯೋ ಇಲ್ಲಿ?
ಇಲ್ಲ ಇಲ್ಲ, ಹಂಗಲ್ಲ ತಡಿ.
ಹಾ, ನಿನ್ನೆ ತೆಗೆದ್ ನಿಮ್ಮ ಮಾನಿ ತೆಗೆದ್ ನಿಮ್ಮ ಮಾನಿ ಕೇಳಬೇಕು. ಈಗ ಯಾಕೆ ಕೇಳ್ತಿ?
ಇದು ನಾ ಏನ್ ಹೇಳೇನ?
ಈಗ ಯಾಕೆ ಕೇಳ್ತಿ? ನಮಗೆ ಕೇಳ್ಯಾನು ನಾವು ಅಂದದೀವಿ, ಈಗ ಅಂದಾನು ಕೇಳಿದೀವ.
ಏ ಅನವ್ರ 10 ಸರ ಏನವ್ರು ನಾವು, ಹೌದಲ್ಲ?
ಮನೆ ಮಾನಿ ಕೇಳ್ದವ ಮಾನಿ ಕೇಳ್ಬೇಕಲ್ಲ. ಇಲ್ಲಿ ನಿನ್ನಿದ ಮಾನಿದೆ ನನ್ನ ಸಂಗಟ ಇದನ್ನ ಮಾಡ್ಲಕ್ ಬಂದದ್ಯಾ?
ಏ ಬಸ್ಸು ಹೆಂಗಾಕತ್ ಹೇಳನ?
ಅವ ಅಂದಾನು ಕೇಳ್ತೀವ. ನೆಟ್ಟಗ ಬಾಯಾಗಿ ಇಟ್ಕೊಂಡು ಮಾತಾಡತ್ ಹೇಳ.
ಹೌದಾ
ಇರ್ಲಿಕ್ಕ ಹಿಂದೆ ಹೊಳ್ಳಿ ಹಿಂದಾಗಡೆ ನಾ ಮಾತಾಡ್ಲತ್ತಂದ್ರೆ ಬಿರಿ ಆದ್ಯತ್ತ.
ತಮ್ಮ?
ಅವ ಯಮನಪ್ಪ ಅಂದಾನು ಯಮನಪ್ಪಗೈತಿ ನನಗೈತಿ ಅನಸ್ಕೊಂಡು ಮಾನಗೇಡಿರ ಏನ ಮಾನ ಅಬುರು ನಾಚಿಕೆ ಬಿಟ್ಟು ಬಂದಿಲ್ಲ ಟೇಜ್ ಮ್ಯಾಗ.
ಹೌದು, ನೀ ಏನ್ ಅಂದಿಲ್ಲ, ನೀ ಸುಮ್ ಕುಡ್ರ. ಹೌದು, ಹಾ, ಇಲ್ಲ ಇಲ್ಲ, ಅವ ಅಂದಿದ್ರೆ ಖರೆ ಇಲ್ಲೋ.
ಇದನ್ನ ಹಚ್ಚಬೇಡಿ ಇದನ್ನ ನಾಟಕ. ಆ ಮಗನ ಕರೆಸ್ರಿ ಇಲ್ಲಿ ಕೇಳ್ತಾನ ಅವನ. ಹಚ್ಚ ನನ್ನ ಎಂಟದಾರ
ನಿಂದು ಇಲ್ಲ, ನೀ ಅನ್ಬೇಡ, ನೀ ಸುಮ್ ಕುಡ್ರ ಬಸ್ಸು.
ನೀ ಸುಮ್ಕೊಂಡ್ರ ಬಸಪ್ಪ.
ಇದ್ರಾಗ ಸುಟ್ಕೊಂಡು ನೀ ಸಾಯ್ಬೇಡ, ನೀ ಸುಮ್ ಕುಡ್ರ.
ಹಾ
ಅವನು ಅಟ್ಟ ನೀನು ಅಟ್ಟ ನಮಗೆ.
ಎಲ್ಲ ಗಬ್ರಿ ಅಲ್ಲ, ಮಾತು ಹೋಗೈತಿ ನನ್ನ ಬಾಯಿಲಿ ಅನ್ನೋದು ಅವನ ಬಾಯಿಲಿ ಬರಲಿಲ್ಲ.
ಹಾ, ಏ ನೀವು ಸರಿ, ಯಾರು ಬರಬೇಡ್ರಿ ಇದ್ರಾಗ. ಹೌದು.
ಏ ಅಂದ್ರ ಹಾ ಮಾತು ಹೋಗಿ ಮಾತ್ಯಾಕೆ ಹೋತತಿ?
ಏ ಏ ತಂಗಿ ತಡಿದ್ರೆ ತಡಿ.
ಆಯ್ತು ಅವ ಅಂದಾನದೈತ ಆ ಮುದ್ದಮ್ಮನ ಅಂದಾರ ನೋಡವ್. ಹಾ
ಈಗ ಪಾಳೆ ಅವನು ಮುಗ್ದೈತಿ ಬಸ್ಸುಂದ, ಪಾಳೆ ಬಂದ ನೀ ಮಾತಾಡ.
ಹೌದಲ್ಲ ಹೌದಲ್ಲ.
ಈಗ ನೀನ್ ಪಾಳೆ ಮುಗ್ದೈತಿ,
ನೋಡು, ನಿನ್ನ ಪಾಳೆ ಮುಗ್ದೈತಿ, ನಿನ್ನ ಪಾಳೆ ಮುಗ್ದೈತಿ.
ಸುಮ್ಮ ಕೂಡ್ರೆ ನಾವು ಅನ.
ನೀ ಎದ್ದು ನನ್ನ ಟೇಜಿನ ಮ್ಯಾಗ ಬರ್ತಕ್ಕದಲ್ಲ.
ಹಾ, ಅವ ಬೇಕಾದ ಮಾತಾಡ, ನಾವು ಬಂದ್ರೆ ಕೇಳ.
ನಿನ್ನ ಪಾಳೆದಾಗ ನೀ ದುನಿಯಾ ಮಾತಾಡ. ಹಾ ಯಾಕ್ರಿ ದೈವದವ್ರ, ಅವನ ಪಾಳೆದಾಗ ಅವ ದುನಿಯಾ ಮಾತಾಡ್ಲಿ.
ಹೌದು, ಮುಗ್ದೈತಿ ಅವನು.
ಅವ ಅಟ್ಟು ಮಾತಾಡಿದಾಗ ನಾ ಬಂದ ನೆನೆ ಎದ್ದು ಇವ್ ಯಾಕೆ ಬರ್ತಾನ ನನ್ನ ಹಾಡಿಕ್ಯಾಗ?
ಇಲ್ಲ
ನೀ ಎಟ್ಟು ಶಾಣ್ಯದಿ ಬಸವಣ್ಣ, ನಿನಕ ಡಬಲ್ದ ನಾನು ಬಿ.
ಏ ಬಾಳ
ನೀ ಎಟ್ಟು ಮಾತಾಡ್ತಿ, ನೀ ಸುಮ್ಮ ಕುಂಡ್ರದ.
ಹೌದ ಮಾತೈತಿ ನಮ್ದು, ಈ ಇದೈತಿ ಜಾಗ ಐತಿ.
ನಂದೈತಿ ಮಾತ, ನಾ ಮಾತಾಡಕಿನ ಮಾತಾಡ್ಸ್ಕೊಂಡು ಹೋಗ್ಲಕ್ಕೆ ನಿನ್ನ ಕೈಯ ನಾಳು ಮಾಡಿ ಮಜನು.
ಎಲ್ಲಿ ತಂದಿವ ಬಾಡೆ ನಡೀಲಿ.
ನೀನು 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 ಡಿಲ್ಲ ಬಿಡಂಡ್ಲೆ ಇಂಥ ಮಕ್ಕಳು ಏರ್ಯಾರ ತಲೆ ಮ್ಯಾಲ.
ಇರ್ಲಿ ಹೇಳ, ಇರ್ಲಿ, ಅದೊಂದು ತಿಂದೈತೆ ಅಂದ್ರೆ ನಾವು ತಿನ್ಲಾಕ ಬರುದಿಲ್ಲ.
ಹಾ, ಹೆಸರು ಹೇಳಣ.